ಸ್ನೇಹಿತರೆ ನಮಸ್ಕಾರ. ತ್ರೇತಾಯುಗಕ್ಕೂ ಮತ್ತು ದ್ವಾಪರ ಯುಗಕ್ಕೂ ನಂಟಿರುವ ಒಂದು ಬೆಟ್ಟಕ್ಕೆ ಇವತ್ತು ಬಂದಿದ್ದೀವಿ. ಈ ಬೆಟ್ಟದಲ್ಲಿ lakshmana tirtha, ಭೀಮ ಬಕಾಸುರ ಜಗಳ ಮಾಡುವಾಗ ಬಿದ್ದಿರುವ ಹೆಜ್ಜೆ ಗುರುತುಗಳು, ಹಾಗೆ ಬಕಾಸುರ ಬಂಡೆ ಮತ್ತು ಭೀಮನ ಹೆಜ್ಜೆಗಳು ಎಲ್ಲವನ್ನು ಈ ವಿಡಿಯೋದಲ್ಲಿ ತೋರಿಸುತ್ತೇನೆ ಸ್ನೇಹಿತರೆ. ಹಾಗೆಯೇ ಸ್ಥಳೀಯರಿಂದಲೂ ಸಹ ವಿಷಯವನ್ನು ತಿಳಿದುಕೊಳ್ಳೋಣ. ಎಷ್ಟೋ ಜನರಿಗೆ ಗೊತ್ತಿಲ್ಲ ಈ ಬೆಟ್ಟದ ಮೇಲೆ ಭೀಮನ ಹೆಜ್ಜೆ ಇದೆ ಅಂತ. ಈ ಬೆಟ್ಟದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ ಸ್ನೇಹಿತರೆ. ಇಲ್ಲಿ ಕಾಣಿಸುತ್ತಿರುವ ಪಾಂಡವರ ಆರ್ಚ್ ಒಳಗಡೆಯಿಂದ ಈ ಬೆಟ್ಟಕ್ಕೆ ಹೋಗಬೇಕು. ಬೆಟ್ಟ ಹತ್ತಲು ಶುರು ಮಾಡುವ ಮೊದಲೇ ಹನುಮಂತನ ದರ್ಶನ ಮಾಡಿ ಹತ್ತಬೇಕು. ಇದು ಬೆಟ್ಟಕ್ಕೆ ಹೋಗುವ ದಾರಿಯಲ್ಲಿ ಬಲಭಾಗಕ್ಕೆ ನಮಗೆ ಸಿಗುತ್ತದೆ. ದ್ವಾಪರ ಯುಗದಲ್ಲಿ ಪಾಂಡವರು ವನವಾಸಕ್ಕೆ ಬಂದಿದ್ದಾಗ ಏಕಚಕ್ರಪುರ ಎಂಬ ಗ್ರಾಮಕ್ಕೆ ಬರುತ್ತಾರೆ. ಆ ಏಕಚಕ್ರಪುರವೇ ಈಗ ಕೈವಾರವಾಗಿದೆ. ಊರಿಗೆ ಹೊಂದಿಕೊಂಡಂತೆ ಇರುವ ಈ kaiwara ಬೆಟ್ಟಕ್ಕೆ ನಾವು ಇವತ್ತು ಹೋಗ್ತಾ ಇರೋದು ಸ್ನೇಹಿತರೆ. ಹೋಗುವ ದಾರಿಯಲ್ಲಿ ಎಡಭಾಗಕ್ಕೆ ಒಂದು ಗವಿ ಸಿಗುತ್ತದೆ. ಅಲ್ಲಿಂದ ಮುಂದಕ್ಕೆ ಬಂದರೆ ಬಕಾಸುರ ಗವಿಗೆ ದಾರಿ ಅಂತ ಬರೆದಿದ್ದಾರೆ. ಬೆಟ್ಟದಲ್ಲಿ ಕೋತಿಗಳಿವೆ, ಎಚ್ಚರದಿಂದ ಹತ್ತಬೇಕು. ಇವತ್ತು ಭೀಮನ ಅಮಾವಾಸ್ಯೆ ಹಾಗೂ ಭಾನುವಾರ ಇರುವ ಕಾರಣ ಈ ಬೆಟ್ಟಕ್ಕೆ ಸ್ನೇಹಿತರು ಮತ್ತು ಕುಟುಂಬದವರು ಹಾಗೂ ಗ್ರಾಮಸ್ಥರು ಬಂದಿದ್ದಾರೆ. ಬೆಟ್ಟಕ್ಕೆ ಹತ್ತುವ ಮೊದಲೇ ನೀರಿನ ಬಾಟಲ್ಗಳಾಗಲಿ, ಬಿಸ್ಕೆಟ್ ಅಥವಾ ಏನಾದರೂ ತಿಂಡಿ ತೆಗೆದುಕೊಂಡು ಹೋಗಬೇಕು. ಏಕೆಂದರೆ ಬೆಟ್ಟದಲ್ಲಿ ಅಂಗಡಿಗಳಿಲ್ಲ. ಮಕ್ಕಳನ್ನು ಕರೆದುಕೊಂಡು ಬಂದರೆ ಜೊತೆಯಲ್ಲೇ ಕರೆದುಕೊಂಡು ಹೋಗಬೇಕು. ಬೆಟ್ಟಕ್ಕೆ ಹತ್ತುವಾಗ ಎಡಭಾಗಕ್ಕೆ ಸಿಗುವ ಬಕಾಸುರನ ಬಂಡೆ. ಈ ಬಂಡೆಯಿಂದಲೇ ಭೀಮನ ಅಮಾವಾಸ್ಯೆಯಂದು ಗೀವು ರಕ್ತ ಬರುತ್ತದೆ. ಭೀಮನಿಗೂ ಬಕಾಸುರನಿಗೂ ಬಹು ದಿನಗಳ ಕಾಲ ಕಾಳಗ ನಡೆಯುತ್ತದೆ. ಕಾಳಗದಲ್ಲಿ ಸೋತ ಬಕಾಸುರನನ್ನು ಇದೇ ಬಂಡೆಯಲ್ಲಿ ಮುಚ್ಚಿ ಬಕಾಸುರನನ್ನು ಮುಚ್ಚುತ್ತಾನಂತೆ. ಕೊನೆಯದಾಗಿ ಬಕಾಸುರ ಭೀಮನಿಗೆ ಒಂದು ವರ ಬೇಡಿದನಂತೆ. ಆ ವರ ಏನೆಂದರೆ, ಈ ಗುಹೆಯಿಂದ ಹೊರಬರುವ ಮಾರ್ಗ ಇಲ್ಲವೇ ಎಂದು. ನನಗೆ ಇದರಿಂದ ಬಿಡುಗಡೆ ಯಾವಾಗ ಅಂತ ಕೇಳಿದಾಗ ಭೀಮನು ಬಕಾಸುರನಿಗೆ ಹೇಳಿದಂತೆ, ಯಾವ ದಿನ ನನ್ನ ಹೆಸರನ್ನು ಜನರು ನೆನಪಿಸಿಕೊಳ್ಳುವುದಿಲ್ಲವೋ ಅಂತಹ ದಿನ ನೀನು ಹೊರಗೆ ಬರಬಹುದು ಅಂತ. ಇದು ಸಾಧ್ಯವಾಗದ ಮಾತು ಸ್ನೇಹಿತರೆ. ಭೀಮನ ಅಮಾವಾಸ್ಯದಂದು ಬಕಾಸುರ ಗುಹೆಯಿಂದ ಗೀವು ರಕ್ತ ಬಂದರೆ ಮಾತ್ರ ಜಾತ್ರೆ ಮಾಡುತ್ತಾರೆ ಗ್ರಾಮಸ್ಥರು. ಇಲ್ಲಿ ಮಕ್ಕಳು ಹತ್ಕೊಂಡು ಬರ್ತಾ ಇದ್ದಾರೆ, ಅವ್ರನ್ನೂ ಸಹ ಮಾತಾಡ್ಸೋಣ ಬನ್ನಿ ಸ್ನೇಹಿತರೆ.
ನಮಸ್ಕಾರ ಸ್ವಾಮಿಗಳು, ಯಾವೂರು?
ಬೆಂಗಳೂರು.
ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ?
ಇವತ್ತೇ.
ಇವತ್ತೇನಾ ಫಸ್ಟ್ ಟೈಮ್?
ಇಲ್ಲ, ಚೆನ್ನಾಗಿದೆ.
ಎಕ್ಸ್ಪೀರಿಯನ್ಸ್ ಹೆಂಗಿದೆ? ನಿಂದೆಷ್ಟು ಏಜು?
9.
ಹೆಂಗತ್ತದ ಬೆಟ್ಟ? ಚೆನ್ನಾಗಿದ್ಯಾ?
ಹ್ಮ್.
ಇಷ್ಟ ಆಯ್ತಾ? ನಿನ್ನ ಹೆಸ್ರೇನಾ?
ಮನೀಶ್.
ಹೆಂಗಿದೆ ಬೆಟ್ಟ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಬನ್ನಿ ಹೋಗೋಣ ಬೆಟ್ಟಕ್ಕೆ.
ಹಾಗೆ ಮುಂದಕ್ಕೆ ಬಂದರೆ ಬಲಭಾಗಕ್ಕೆ chamundi ದೇವಸ್ಥಾನ ಸಿಗುತ್ತದೆ. ಇದು ಗ್ರಾಮ ದೇವತೆಯಾಗಿ ಇಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಈ ತಾಯಿಯ ಮುಂದೆಯೇ lakshmana tirtha ಇರುವುದು ಸ್ನೇಹಿತರೆ. ಇದನ್ನು ನಾವು ತಿಳಿದುಕೊಳ್ಳಬೇಕಾದರೆ ತ್ರೇತಾಯುಗಕ್ಕೆ ಹೋಗಬೇಕು. ಇಲ್ಲಿನ ಗ್ರಾಮಸ್ಥರಾದ ಶ್ರೀ ಶೇಖರ್ ಅವರು ಕುಟುಂಬದ ಜೊತೆಗೆ ಬಂದು chamundi ಗೆ ಪೂಜೆ ಹಾಗೂ ಆರತಿಗಳನ್ನು ಮಾಡುತ್ತಿದ್ದರು. ಅವರ ಹತ್ತಿರವೇ ಕೇಳೋಣ ಈ ಬೆಟ್ಟದ ಇತಿಹಾಸವನ್ನು. ಬನ್ನಿ ಸ್ನೇಹಿತರೆ.
ಸೀತಾದೇವಿಯವರು ಬಾಯಾರಿಕೆ ಆದಾಗ, ಲಕ್ಷ್ಮಣನವರು ಬಾಯಾರಿಕೆ ಆದಾಗ ಲಕ್ಷ್ಮಣ ಬಾಣ ಬಿಟ್ಟು ಉದ್ಭವ ಆಗಿರ್ತಕ್ಕಂಥ lakshmana tirtha ಅಂತ ಇದೆ. ಇದಾದ ನಂತರ ಇವರು ಇಲ್ಲಿಂದ ಕೆಳಗಡೆ ಮತ್ತೆ ಪಂಚಪಾಂಡವರು, ಇದು ಭೀಮಲಿಂಗೇಶ್ವರ ದೇವಸ್ಥಾನ ಅಂತಿದೆ ಕೆಳಗಡೆ ಊರೊಳಗಡೆ. ಪಂಚಪಾಂಡವರು ಒಂದು ಭೀಮ, ನಕುಲ, ಸಹದೇವ ಅಂತ ಹೇಳ್ಬಿಟ್ಟು ಒಂದು ಪಂಚಪಾಂಡವರು ಈ ಭೀಮ 5 ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದು ಮಾಡಿರ್ತಕ್ಕಂಥದ್ದು ಪಂಚಪಾಂಡವರು. ಇಲ್ಲಿ ಒಂದು ಊರ ಗ್ರಾಮ ದೇವತೆ ಅಂತ ಹೇಳ್ಬಿಟ್ಟು ಚಾಮುಂಡೇಶ್ವರಿ ದೇವಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ದೇವಸ್ಥಾನ ಪೂಜೆ ಪುನಸ್ಕಾರ ಮುಗಿಸಿ ಇಲ್ಲಿಂದ ಮೇಲ್ಗಡೆ ಹೋದ್ರೆ, ಈ ಮೇಲ್ಗಡೆ ಹೋದ್ರೆ ಮೆಟ್ಲಲ್ಲಿ ಮೇಲ್ಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ತದನಂತರ ಅಲ್ಲಿಂದ ಇನ್ನೂ ಸ್ವಲ್ಪ ಮುಂದೆ ಹೋದ್ರೆ bhima bakasura yuddha ಆಡಿರ್ತಕ್ಕಂಥ ಭೀಮನ ಹೆಜ್ಜೆಗಳು ಕಾಣಿಸ್ತದೆ ನಿಮಗೆ. ಸೊ ಅದನ್ನ ನೋಡ್ಕೊಂಡು ಮತ್ತೆ ನೀವು ರಿಟರ್ನ್ ಹಿಂದ್ಗಡೆ ಬರಬೇಕಾದ್ರೆ ಕೆಳಗಡೆ ಬಕಾಸುರನ ಸಂಹಾರ ಮಾಡಿ ಒಂದು ಗುಂಡೊಳಗಡೆ ಇದು ಮಾಡಿರ್ತಕ್ಕಂಥದ್ದು ಭೀಮ ಅವರು ಬಕಾಸುರನ ಗುಂಡೊಳಗಡೆ ಪ್ಯಾಕ್ ಮಾಡಿರ್ತಕ್ಕಂಥದ್ದು ಒಂದು ಅಲ್ಲಿ ಗುರುತು ಕಾಣಿಸ್ತದೆ.
ಸ್ನೇಹಿತರೆ, ಈಗ ಬೆಟ್ಟದ ಮೇಲೆ ಹೋಗೋಣ. ಅಲ್ಲಿ ಭೀಮನ ಹೆಜ್ಜೆ ಹಾಗೆ ಭೀಮ ಮತ್ತು ಬಕಾಸುರ ಹೆಜ್ಜೆಗಳನ್ನು ನೋಡೋಣ. ಈ ಬೆಟ್ಟ ಇರೋದು kaiwara ದಲ್ಲಿ. ಬೆಂಗಳೂರಿನಿಂದ 80 ಕಿಲೋಮೀಟರ್, ಹೊಸಕೋಟೆಯಿಂದ 42 ಕಿಲೋಮೀಟರ್, ಚಿಕ್ಕಬಳ್ಳಾಪುರದಿಂದ 42 ಕಿಲೋಮೀಟರ್, ಕೋಲಾರದಿಂದ 40 ಕಿಲೋಮೀಟರ್ ದೂರದಲ್ಲಿದೆ ಸ್ನೇಹಿತರೆ. ಬೆಟ್ಟ ಹತ್ತಿ ಕೆಳಗಡೆ ಇಳಿತಾ ಇದ್ದಾರೆ ಒಬ್ಬ ಹಿರಿಯರು, ಅವ್ರನ್ನೇ ಕೇಳೋಣ ಸ್ನೇಹಿತರೆ ಇಲ್ಲಿನ ಇತಿಹಾಸವನ್ನು. ಬನ್ನಿ.
ಎಷ್ಟು ದಿವಸದಿಂದ ಬರ್ತಾ ಇದೀರಾ ಇಲ್ಲಿಗೆ?
ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು.
ಇದೇ ಫಸ್ಟ್ ಟೈಮಾ? ಏನಿದೆ ಅಣ್ಣ ಮೇಲೆ?
ಏನಿಲ್ಲ ಮೇಲೆ.
ಮೇಲೆ ಏನಿಲ್ಲ. ಭೀಮ್ನಜ್ಜೆ ಪಕ್ಕ ಯಾವುದು ಇದಾ?
ಇಲ್ಲ, ಭೀಮ್ನಜ್ಜಿ ಇದೆ ಅಂತ ಹೇಳ್ತಾರ. ಇದು ಹಾ, ಮೇಲೆ ಏನು ಕಾಣಿಸ್ತಾ ಇಲ್ಲ.
ಭೀಮ್ನಜ್ಜೆ ಇದಾ?
ಹಾ, ಭೀಮ್ನಜ್ಜಿ ಅಂತ ಇದು. ಏ ಮೇಲೆ ಏನ್ ಕೈತಾ?
ಅಲ್ಲ, ಇದು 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 ಹೆಜ್ಜೆನಾ?
ನೀರು ಯಾವತ್ತೂ ಹಂಗೆ ಇರ್ತದೆ,
ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಇದಂತೂ ಭೀಮ್ನಜ್ಜೆ. ಇದ್ರ ತುಂಬಾ ಯಾವಾಗಲೂ
ನೀರು ಹಂಗೆ ಇರುತ್ತೆ.
ಹಾ, ನೀರು
ಯಾವಾಗಲೂ ಎನಿ ಟೈಮ್ ನೀರು ಇರುತ್ತದೆ. ಇಲ್ಲಿ ಸ್ಥಳೀಯರ ಹೇಳೋ ಪ್ರಕಾರ ನೋಡಿ, ಭೀಮ್ನಜ್ಜೆ ಇದೆ ನೋಡಿ.
ಹಾ ಇದೆ.
ಭೀಮ್ನಜ್ಜೆ ತೋರ್ಸಪ್ಪ.
ಭೀಮ್ನಜ್ಜಿ
ಹಾ ಅಣ್ಣ, ಈ ಬೆಟ್ಟದ ಬಗ್ಗೆ ಗೊತ್ತಿರೋದಂತ ಮಾಹಿತಿ ಸ್ವಲ್ಪ ಹೇಳ್ಬೇಕಪ್ಪ.
ಮೇಲೆ ಒಂದು ಅಜ್ಜ ಇದೆ, ಅಲ್ಲಿ ಹೋದ್ರೆ ಭೀಮ್ನು ಇದೆ ಐತೆ ಅಲ್ಲಿ. ಇನ್ನು ಸ್ವಲ್ಪ ಹೋದ್ರೆ ಬಕಾಸುರನ ಗುಂಡೆ ಇದೆ ಅಲ್ಲಿ ಕೆಳಗಡೆ ಐತೆ ನೋಡಲ್ಲಿ ಮಾಡ್ತಾರೆ ಅವರು, ಮಾಡ್ತಾರೆ.
ಇದು ಜೀವ ರಕ್ತ ಬಂದ್ರೆ ಮಾತ್ರ ಜಾತ್ರೆ ಮಾಡೋದಾ? ಓಕೆ.
ಇಲ್ಲ ಅಂದ್ರೆ ಇಲ್ಲ, ಯಾವ್ದು ಬಂದಿಲ್ಲ ಈ ಸರಿ.
ಇಲ್ಲ, ಈ ಸರಿ ಯಾವ್ದು ಬಂದಿಲ್ಲ.
ಹ್ಮ್.
ಈ ಬೆಟ್ಟ ಇರೋದು ಇಲ್ಲಿ ಕೆಳಗಡೆ ಇದೆಯಣ್ಣ, ಜೀವ ರಕ್ತ ಬರೋಂಥ ಜಾಗ
ಇದೆ ಇದೆ.
ಇದು ಭೀಮನ ಅಮಾವಾಸ್ಯೆಗೆ ತುಂಬಾ ಇದು ಪ್ರೋಗ್ರಾಮ್ ಇದೆ ಅಂತ ಸ್ವಲ್ಪ ಹೇಳಿದ್ರು.
ಕೆಳಗಡೆ ಆ ಕಡೆ ಐತೆ. ಓಕೆ.
ಏನಿದೆ ಕಿತ?
ಈಗ ನಾವದಕ್ಕೆ ಬಂದು ವಿಡಿಯೋ ಮಾಡೋಣ ಅಂತ.
ಹಾ.
ಅಲ್ಲೇ ಅದೇ ಕೀವು ರಕ್ತ ಬಂದ್ರೆ ಮಾತ್ರ ಜಾತ್ರೆ.
ದುಡ್ಡು ಬರ್ತೈತೆ ಅವಾಗ ಮಾತ್ರ. ಜಾತ್ರೆ ಜಾತ್ರೆ ಅಲ್ಲ, ಅಲ್ಲೋ ಇದು ಅನ್ನ ಹಾಕ್ತಾರ, ಅದ್ ಮಾತ್ರ ಅವಾಗ ಹಾಕೋದು, ಇಲ್ಲಾಂದ್ರೆ ಹಾಕಲ್ಲ.
ಹಾ,
ಅದ್ ಬಂದ್ರೆ ಮಾತ್ರ ಹಾಕ್ತಾರೆ ಊಟ.
ಓಕೆ ಓಕೆ.
ಅದು ಬಂದಿಲ್ಲ ಈ ಸರಿ, ಎಲ್ಲ
ಈ ಸತಿ ಬಂದಿಲ್ಲ ಅದಕ್ಕ, ಅದ್
ಅದಕ್ಕೋಸ್ಕರ
ಎಲ್ಲ
ಬಂದ್ರೆ
ಇವತ್ತು ಭೀಮ ಅಮಾವಾಸ್ಯೆ ಅಲ್ಲ ಅಣ್ಣ ಇವತ್ತು?
ಒಳ್ಳೇದಾಯ್ತು ಅಂತ.
ಇವತ್ತೇ ಬರ್ಬೇಕಾಗಿತ್ತು.
ಭೀಮನ ಅಮಾವಾಸ್ಯೆ ಅದು ಹೋದ 15 ದಿವಸದಲ್ಲಿ ಪೌರ್ಣಮಿ ಬಂದ್ರೆ ಅವಾಗೇನೋ ಫುಲ್ ಫಂಕ್ಷನ್ ಅಂತ ಹೇಳಿದ್ರು ಇಲ್ಲಿ ಮಾಡಿದ್ರು
ಪೌರ್ಣಮಿ, ಹೌದು ಪೌರ್ಣಮಿ. ಓಕೆ.
ಅಣ್ಣ, ಅದ್ ಫಂಕ್ಷನ್ ಮಾಡ್ತಾರಣ್ಣ, ಗುರು ಪೂರ್ಣಿಮೆ ಅದು ಬೇರೆ, ಅದ್ ಮಾಡ್ತಾರೆ.
ಪೌರ್ಣಮಿ.
ಇದು ಗಿವ್ ರಕ್ತ ಗುಂಡಲ್ ಬರ್ತದ ನೋಡು, ಅದ್ ಬಂದ್ರೆ ಮಾತ್ರನೇ ಈ ಜಾತ್ರೆ ಮಾಡಿ ಅದ್ ಅನ್ನ ಮುದ್ದೆ ಎಲ್ಲ ಕೊಡ್ತಾರೆ.
ಹಾ, ಗೊತ್ತು ಗೊತ್ತಲ್ಲ.
ಅದಕ್ಕೆ ಅದ್ ಕೊಟ್ಟಾಗ ಆಹಾರ ಕೊಟ್ಟಾಗ ಮ್ಯಾಲಕ್ ಹಾಕಿದ್ರೆ ಕೆಳಗಡೆ ಯಾವ್ದು
ಕೆಳಗಡೆ ಬರಲ್ಲ.
ಸರಿ ಸರಿ, ಓಕೆ.
ಹೌದು ಹೌದು.
ಬರೋದಿಲ್ಲ. ಅಂದ್ರೆ ಈ ಸರಿ ಬಂದಿಲ್ಲ ಅಂದ್ರೆ ಕೀಡು ಬರಲ್ಲ ಇದಕ್ಕ ಅಂತ ಹೇಳ್ಬಿಟ್ಟು ತಾತ್ಕಾರ ಸಂಸ್ಕೃತದಲ್ಲಿ ಹೇಳಿದ ಮಾತು. ಅದ್ ಹಂಗೆ ಈ ಸರಿ ಬಂದಿಲ್ಲ ಯಾವ್ದು
ಅಣ್ಣ, ಭೀಮನ ಅದು ಬಕಾಸುರನ ಗುಹೆ ಮುಂದೆ ಊಟ ಹಾಕಿದ್ರೆ ಬರಲ್ವಾ?
ಕೆಳಗಡೆ ಬರಲ್ಲ.
ಬರಲ್ವಾ?
ರಾಶಿ ರಾಶಿ ಅನ್ನ ಹಾಕ್ತಾರ, ರಾಶಿ ರಾಶಿ ಅನ್ನ ಹಾಕ್ತಾರಂತೆ, ಅದು ಕೆಳಗಡೆ ಬರಲ್ಲ.
ಬರಲ್ಲ, ಬರಲ್ಲ ಕೆಳಕ. ಬರಲ್ಲ.
ಮೇಲೆ ಹಾಕಿದ ಮಟ್ಟದಾಗ ಕಾಣಿಸ್ತೈತೆ, ಕೆಳಗಡೆ ಬರೋದ್ ಕಾಣಿಸಲ್ಲ ನಮ್ಗೆ.
ಓಕೆ ಓಕೆ.
ಇನ್ನ ಮೇಲೆ ಒಂದಿದೆ, ಅಲ್ಲಿ ನೋಡ್ರಿ.
ಕೆಳಗಿಂದ ಹಳ್ಳ ಐತೆ ಅದು.
ಅಲ್ಲಿ ಈ ಕಡೆ ಹೋಗ್ಬಿಟ್ಟು ಹಿಂಗ್
ಮೇಲ್ಗಡೆ
ಕೆಳಗಡೆಯಿಂದ
ಕೂತ್ಕೊಂಡ್ರೆ ಒಂದು ಈ ತರ ಮರ ಇದೆ,
ಹೋದ್ರೆ ಭೀಮನ ಬಕಾಸುರನೆಲ್ಲ ಜಗಳ ಆಡಿರೋದು ಇಷ್ಟಾಗಲೂ ಒಂದು ಹೆಜ್ಜೆಗಳು ಗುರ್ತು ಇದೆ.
ಮೇಲೆ ಹೋಗ್ಬೇಕಾ?
ಮೇಲೆ ಹೋಗ್ಬೇಕು.
ಮೇಲೆ ಹೋಗ್ಬೇಕು, ಮೇಲೆ ಹೋಗ್ಬೇಕು.
ಈ ತರ ಮರ ಒಂದಿದೆ, ಅಲ್ಲಿ ಒಂದು ಗುಹೆ ಇದೆ ಒಳಗಡೆ.
ಓಕೆ.
ಅಲ್ಲಿ ಈ ಕಡೆ ಒಂದು ಲಾಸ್ಟ್ ಎಂಡಲ್ಲಿ ಹೋಗ್ಬೇಕು ನೀವು ಹೋದ್ರೆ. ಅದ್ರ ಒಳಗಡೆ ಹೋದ್ರೆ ಚಿಕ್ಕಬಳ್ಳಾಪುರ ಗಂಟೆ, ದೊಡ್ಡಬಳ್ಳಾಪುರ, ನಂದಿ ಬೆಟ್ಟ ಗಂಟೆ ಐತೆ ಗುಹೆ. ಚೆಕ್ ಮಾಡ್ಕೊಂಡ್ರೆ ಹೋಗಿ ಅಲ್ಲಿ ಮೇಲೆ ಹೋದ್ರೆ ನಿಮ್ಗೆ ಕಾಣಿಸುತ್ತೆ, ಒಂದು ಲೆಟರ್ ಬರ್ದಿರ್ತಾರೆ ಅಲ್ಲಿ.
ಎಲ್ಲಿಂದ ಅಣ್ಣ ಗುಹೆ ಇರೋದು? ಇಲ್ಲಿಂದ? ಓಕೆ.
ಬೆಟ್ಟದ ತುದಿಯಲ್ಲಿ ನಾವು ಹತ್ತಿದ ಬೆಟ್ಟದಿಂದ ಮುಂದೆ ಇರುವ ಬೆಟ್ಟವನ್ನು ನೋಡಿದರೆ ಅಲ್ಲಿ ನಮಗೆ ಭೀಮ ಮತ್ತು ಬಕಾಸುರನ ಹೆಜ್ಜೆಗಳು ಕಾಣುತ್ತವೆ. ಈಗ ನೀವು ನೋಡುತ್ತಿರುವ ಹೆಜ್ಜೆ ಗುರುತುಗಳೇ ಭೀಮ ಮತ್ತು ಬಕಾಸುರನ ಹೆಜ್ಜೆಗಳು. ಈಗ ಭೀಮನ ಹೆಜ್ಜೆ ನೋಡಲು ಇನ್ನೂ ಸ್ವಲ್ಪ ಮೇಲೆ ಹತ್ತಬೇಕು ಸ್ನೇಹಿತರೆ. ಆದರೆ ಇಲ್ಲಿಗೆ ಹತ್ತುವಾಗ ಭಾರಿ ಎಚ್ಚರಿಕೆಯಿಂದ ಹತ್ತಬೇಕು. ಸಾಮಾನ್ಯವಾಗಿ ಇಲ್ಲಿಗೆ ಯಾರೂ ಹತ್ತುವುದಿಲ್ಲ, ಏಕೆಂದರೆ ಅಷ್ಟೊಂದು ಅಪಾಯಕಾರಿಯಾದ ಜಾಗದಲ್ಲಿದೆ ಈ ಭೀಮನ ಹೆಜ್ಜೆ. ಈಗ ನಾವು ನೋಡುತ್ತಿರುವ ಹೆಜ್ಜೆ ಭೀಮನ ಹೆಜ್ಜೆ. ಹಾಗೆ ಬೆಟ್ಟದಿಂದ ಇಳಿಯುವಾಗ ಭಾರಿ ಎಚ್ಚರಿಕೆಯಿಂದ ಇಳಿಯಬೇಕು. ಮಕ್ಕಳನ್ನು ಕರೆದುಕೊಂಡು ಹೋದರೆ ಬಹಳಷ್ಟು ಎಚ್ಚರಿಕೆ ವಹಿಸಬೇಕು. ಈ ಬೆಟ್ಟಕ್ಕೆ ಹತ್ತಬೇಕಾದರೆ ಬೆಳಗ್ಗೆ ಬಂದರೆ ಚಂದ, ಬಿಸಿಲು ಬಂದ ನಂತರ ಹತ್ತುವುದು ಕಷ್ಟಕರವಾಗುತ್ತದೆ. ಒಂದು ದಿನದ ಟ್ರೆಕ್ಕಿಂಗ್ಗೆ ತುಂಬ ಚೆನ್ನಾಗಿರುತ್ತದೆ ಸ್ನೇಹಿತರೆ. ಪವಿತ್ರವಾದ ಈ ಬೆಟ್ಟದಲ್ಲಿ ತಿಂದಂತಹ ತಿಂಡಿಯ ಪೇಪರ್ಗಳಾಗಲಿ ಅಥವಾ ಖಾಲಿ ಮಾಡಿದ ನೀರಿನ ಬಾಟಲ್ಗಳಾಗಲಿ ದಯವಿಟ್ಟು ಬೆಟ್ಟದಲ್ಲಿ ಬಿಸಾಕಬಾರದು.
ಮತ್ತು ಬೆಟ್ಟದಿಂದ ಕೆಳಗೆ ಬಂದರೆ ನಮಗೆ ಕಾಲಜ್ಞಾನ ಬರದಂತಹ ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಮಠ ನೋಡಿಕೊಂಡು ಮಠದ ಪಕ್ಕದಲ್ಲೇ ಮಠದ ವತಿಯಿಂದ ಕೊಡುವ ಅನ್ನಪ್ರಸಾದ ಮಾಡಿಕೊಂಡು ಬರಬಹುದು. ಹಾಗೆ ಪಕ್ಕದಲ್ಲೇ ಇರುವ ಅಮರನಾರಾಯಣ ಸ್ವಾಮಿ ದೇವಸ್ಥಾನ, ಭೀಮನ ದೇವಸ್ಥಾನ, ಹಾಗೆ ಕೈಲಾಸಗಿರಿ ಮತ್ತು ತಾತಯ್ಯನವರು ತಪಸ್ಸು ಮಾಡಿ ದೇವರು ಪ್ರತ್ಯಕ್ಷವಾದ ಗುಹೆ ಇದೆ. ಸಮಯ ಇದ್ದರೆ ಇದನ್ನೆಲ್ಲ ನೋಡಬಹುದು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.